ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನೋಡಲೇಬೇಕಾದ ಸುದ್ದಿ ಇದು. ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಮನುಕುಲವೇ ತಲೆ ತಗ್ಗಿಸುವ ಅಮಾನವೀಯ ಘಟನೆಯೊಂದು ನಡೆದು ಹೋಗಿದೆ. ಹೆಣ್ಣು ಶಿಶು ಅಂತ ಗರ್ಭಪಾತ ಮಾಡಿಸಿದ್ದಾರೆ. ಅಲ್ಲಿ ಗಂಡು ಶಿಶು ಪತ್ತೆಯಾಗಿದ್ದು, ಶಿಶುವು ಸಹ ಸಾವನ್ನಪ್ಪಿದೆ. ಇನ್ನು ಮಾಲೂರಿನಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಭ್ರೂಣಲಿಂಗ ಪತ್ತೆ ದಂಧೆ. ಮಾಲೂರಿನ ಸಂಜನಾ ಆಸ್ಪತ್ರೆಯಲ್ಲಿ ಮಹಿಳೆಯರುವರು ಸ್ಕ್ಯಾನಿಂಗ್ಗೆ ತೆರಳಿದ್ದಾಗ ಅಮಾನವೀಯ ಘಟನೆ ನಡೆದು ಹೋಗಿದೆ. 25,000 ಹಣ ಪಡೆದು ಲಿಂಗ ಪತ್ತೆ ಮಾಡಿದ್ದ ಸಂಜನಾ ಆಸ್ಪತ್ರೆಯ ಆಡಳಿತ ಮಂಡಳಿ ಸ್ಕ್ಯಾನಿಂಗ್ ವೇಳೆ ಹೊಟ್ಟೆಯಲ್ಲಿ ಹೆಣ್ಣು ಮಗು ಇದೆ, ಲಕ್ಷ ಕೊಡಿ, ಇಂಜೆಕ್ಷನ್ ಮಾತ್ರೆ ಮೂಲಕ ಅದನ್ನ ಗಂಡು ಮಗು ಮಾಡ್ತೇವೆ ಅಂತ ಬೇಡಿಕೆ ಇಡಲಾಗಿದೆ. ಹೆಣ್ಣು ಮಗುವನ್ನ ಗಂಡು ಮಗು ಮಾಡಿ ಕೊಡುತ್ತೇವೆ ಅಂತ ಲಕ್ಷ ಪಕ್ಷಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಹಣ ಕೊಡದೇ ಇದ್ದಕ್ಕೆ ಸಂಜನಾ ಆಸ್ಪತ್ರೆಯ ಸಿಬ್ಬಂದಿ ಮಾತ್ರೆಯನ್ನ ನೀಡಿ ಗರ್ಭಪಾತ ಮಾಡಿದ್ದಾರೆ. ಗರ್ಭಪಾತ ಮಾಡಿಸಿದ ಬಳಿಕ ಮಹಿಳೆ ಹೊಟ್ಟೆಯಲ್ಲಿದ್ದಿದ್ದು ಗಂಡು ಶಿಶು ಅಂತ ತಿಳಿದು ಬಂದಿದ್ದು, ಶಿಶುವು ಸಹ ತದನಂತರ ಸಾವನ್ನಪ್ಪಿದೆ. ಕೆಜಿಎಫ್ ಮೂಲದ ದಂಪತಿ ಮುರುಗೇಶ್ ಹಾಗೂ ಅನಿತಾ ದಂಪತಿಯ ಮಗುವಾಗಿದೆ. ಸಂಜನಾ ಆಸ್ಪತ್ರೆಯಲ್ಲಿ ನಮ್ಮ ಮಗುವನ್ನ ಕೊಲೆ ಮಾಡಿದ್ದಾರೆ ಅಂತ ದಂಪತಿ ಆಕ್ರಂದನ ಮುಗಿಲು ಮುಟ್ಟಿತ್ತು. ದಂಪತಿ ದೂರು ನೀಡಿದರೂ ಕ್ರಮ ಕೈಗೊಳ್ಳದ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಡಿಎಚ್ಒ ಹಾಗೂ ಟಿಎಚ್ಒ ಇಂದ ಹಾರಿಕೆ ಉತ್ತರ ಬಂದಿದ್ದು, ಸಂಜನಾ ಆಸ್ಪತ್ರೆಯ ವೈದ್ಯರ ವಿರುದ್ಧ ಕ್ರಮಕ್ಕೆ ದಂಪತಿ ಆಗ್ರಹಿಸಿದ್ದಾರೆ. ವರದಿ ಸಿಟಿ ರಾಜಶೇಖರ್, DS24 News Kannada channel. ಇದು ದಿನ ಸಮಾಚಾರಗಳ ಸುದ್ದಿವಾಹಿನಿ.